Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ತಮ್ಮನಲ್ಲಿ ಏನಿದೆ ಅಲ್ಲಿ ಇವತ್ತು ಬುಧವಾರ ಅಲ್ವಾ, ನವರಾತ್ರಿಯ ಮೂರನೆಯ ದಿನ ಅಲ್ವಾ. ನವರಾತ್ರಿಯ ಮೂರನೇ ದಿನ, ಅದರಲ್ಲಿ ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ. ಇವತ್ತೊಂದು ದಿನ ನೀವು ಯಾವ ಸಮಯದಲ್ಲಿ ಬೇಕಾದರೂ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಬೋದು. ಅಂದರೆ ತಮ್ಮಲ್ಲಿ ನೋಡಿರ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಒಂದು ರೂಪಾಯಿನೂ ಸಹ ನೀವು ಖರ್ಚು ಮಾಡಿದೆ ಅಂದರೆ ಮನೇಲೇ ಇರುತ್ತೆ ಅಲ್ವಾ. ಮನೇಲೇ ಇರುವಂತಹ, ಅಂದರೆ ಅಡುಗೆ ಮನೇಲೇ ಇರುವಂತಹ ಒಂದೇ ಒಂದು ವಸ್ತುವನ್ನ ಬಳಸ್ಕೊಂಡು ನೀವು ಈ ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಕೇಳಿದಷ್ಟು ಹಣ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ತುಂಬ ಪವರ್ಫುಲ್ಲಾಗಿ ಮಿರಾಕಲ್ಲಾಗಿ ವರ್ಕ್ ಮಾಡುವಂಥ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಅಂತಲೇ ಹೇಳ್ಬೋದು. ನೋಡಿ, ನನಗೆ ನಿಮಗೆ ಅಡುಗೆ ಮನೇಲಿ ಸಿಗುವಂತಹ ವಸ್ತು ಯಾವುದು ಅಂತ ತೋರಿಸ್ತೀನಿ ನೋಡಿ. ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ, ಪಲಾವ್ ಎಲೆ. ಇದು ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಸಹ ಇದ್ದೇ ಇರುತ್ತೆ ಅಲ್ವಾ. ಪಲಾವ್ ಎಲೆನ ನಾವು ಬಳಸ್ಕೊಂಡು ಬಿರಿಯಾನಿ ಆಗಿರ್ಬೋದು, ಇಲ್ಲ ಅಡುಗೆಯಲ್ಲಿ ನಾವು ಬಾತ್ ಆದರೂ ಆಗಿರ್ಬೋದು, ಇದೆಲ್ಲವನ್ನು ಮಾಡ್ತೀವಿ ಅಲ್ವಾ. ಸಾಮಾನ್ಯವಾಗಿ ಒಗ್ಗರಣೆ ಬಾಕ್ಸ್ಗಳಲ್ಲಿ ಇರುತ್ತೆ ಅಲ್ವಾ. ಒಗ್ಗರಣೆ ಬಾಕ್ಸ್ಗಳಲ್ಲಿ ಇರುವಂತಹ ಈ ಪಲಾವ್ ಎಲೆಯಿಂದ ನಾವು ನಾವು ಕೇಳಿದಂತಹ, ಅಂದರೆ ನಾವು ಕೇಳಿದಷ್ಟು, ಅಂದರೆ ನೀವು ಕೇಳಿದಷ್ಟು ಹಣನ ನೀವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ ಪವರ್ಫುಲ್ ಆದ ಮಿರಾಕಲ್ ಆದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಆದರೆ ಇದನ್ನ ಮಾಡೋಕ್ಕೆ ಮುಂಚೆ ನಿಮಗೆ ಬೇಕಾಗಿರೋದು ಒಂದೇ ಒಂದು, ಅದೇನು ಅಂತಂದರೆ ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ ಇಟ್ಟು ಒಂದು ಸಲ ನೀವು ಇದನ್ನ ಪ್ರಯತ್ನ ಪಡಿ ಫ್ರೆಂಡ್ಸ್. ಇಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ. ಇದು ಮಾಡಿದ ನಿಮಗೆ ಒಂದು ದಿನದಲ್ಲೇ ನಿಮಗೆ ಎಷ್ಟು ಕೇಳಿರ್ತೀರ ನೀವು ಅಷ್ಟು ಅಮೌಂಟ್ ನಿಮಗೆ ಅಂದರೆ ಅಷ್ಟು ಅಮೌಂಟ್ ಬರುತ್ತೆ ಅಂತಲೇ ಹೇಳ್ಬೋದು. ಬರುತ್ತೆ. ಜೊತೆಗೆ ಅಕಸ್ಮಾತ್ ಬರಲಿಲ್ಲ ಅಂತಂದರೆ ಒಂದಿನ ಎರಡು ದಿನ ಆ ರೀತಿ ಒಟ್ಟಿನಲ್ಲಿ ಒಟ್ಟಾರೆಯಾಗಿ ನಿಮಗೆ ಇದು ಮಾಡಿದ ದಿನವೇ ನಿಮಗೆ ಅಮೌಂಟ್ ಸಿಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಮಾ ಇದನ್ನ ಪಲಾವೆಲೆನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪ ಪರಿಗಣಿಸ್ತೀವಿ ಅಲ್ವಾ. ಪ್ರತಿಯೊಬ್ಬರು ಅಡುಗೆ ಮನೆಯಲ್ಲೂ ಒಗ್ಗರಣೆ ಬಾಕ್ಸಲ್ಲಿ ಪಲಾವೆಲೆ ಅನ್ನೋದು ಇದ್ದೇ ಇರುತ್ತೆ. ಇದು ಧನನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಇದನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರನ ಇವತ್ತು ದಿನ ನಾವು ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ನಮಗೆ ಹಣ ಬೇಕೇ ಬೇಕು ಅಲ್ವಾ. ಪ್ರತಿನಿತ್ಯದ ಜೀವನದಲ್ಲಿ ನಾವು ಜೀವನ ಮಾಡಬೇಕು ಅಂತ ಅಂದರೆ ನಮಗೆ ಹಣ ಬೇಕೇ ಬೇಕು. ಆದರೆ ಕೇಳಿದಷ್ಟು ಹಣ ನಮಗೆ ಇದು ಇದರಿಂದ ಸಿಗುತ್ತೆ ಅಂತ ಅಂದಾಗ ನಂಬಿಕೆ ಇಟ್ಟು ಇದೊಂದು ಚಿಕ್ಕ ತಂತ್ರ ಪರಿಹಾರ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ವಿಡಿಯೋ, ಇದೊಂದು ಟಿಪ್ಸು ಮಿರಾಕಲ್ ರೀತಿಯಲ್ಲಿ ವರ್ಕ್ ಮಾಡುವಂತಹ ಸೂಪರ್ ಟಿಪ್ಸ್ ಅಂತಲೇ ಹೇಳ್ಬೋದು. ಆದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಪಲಾವೆಲ್ಲ ಬಳಸ್ಕೊಂಡು ಧನನ ಆಕರ್ಷಣೆ ಮಾಡೋದು ಹೇಗೆ, ನಾವು ಕೇಳಿದಂತಹ ನಾವು ಕೇಳಿದಷ್ಟು ಹಣನ ಯಾವ ರೀತಿ ಪಡ್ಕೊಳ್ಳೋದು ಅಂತ ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಜೀವನದಲ್ಲಿ ಪ್ರತಿಯೊಬ್ಬರು ಒಂದು ಲೈಫಲ್ಲಿ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು ಅಂತಂದರೆ ನಮ್ಮ ಹೆಣ್ಣು ಮಕ್ಕಳು ಇಂಥ ಚಿಕ್ಕ ತಂತ್ರ ಪರಿಹಾರಗಳನ್ನ ಮನೆಯಲ್ಲಿ ತಿಳ್ಕೊಂಡು ನಾವು ಸಾರಿ ತಿಳ್ಕೊಂಡು ಮನೆಯಲ್ಲಿ ಚಿಕ್ಕ ತಂತ್ರ ಪರಿಹಾರಗಳನ್ನ ಮಾಡೋದ್ರಿಂದ ಮಾತ್ರನೇ ಇಂಥದ್ದೆಲ್ಲ ಇಂಥ ಇಂಥ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸ್ಕೋಬಹುದು ಅಂತಲೇ ಹೇಳ್ಬೋದು. ಹಣಕಾಸಿನ ಸಮಸ್ಯೆ ಯಾರಿಗಿರಲ್ಲ, ಪ್ರತಿಯೊಬ್ಬರಿಗೂ ಸಹ ಇರುತ್ತೆ. ನಾವು ಜೀವನ ಮಾಡಬೇಕು ಅಂತ ಅಂದರೆ ನಮ್ಗೆ ಹಣ ಬೇಕು. ನಮ್ಗೆ ಹಣ ಬೇಕು ಅಂತ ಅಂದರೆ ನಾವೇನು ಮಾಡಬೇಕು? ದುಡಿಬೇಕಲ್ವಾ? ದುಡಿಯುವಂಥ ಕೆಲಸನ ನಾವು ಮಾಡ್ತಾ ಇರಬೇಕು. ಅದ್ರ ಜೊತೆಗೆ ಬರೀ ದುಡಿದು ಬಿಟ್ರೆ ಆಗೋಯ್ತಾ? ದುಡ್ದು ನೀವು ಹಣ ತಂದೆ ತರ್ತೀರ. ದುಡಿದಂತಹ ಹಣ ಮನೆಗೆ ಬಂದ ಮೇಲೆ ಆ ದುಡ್ಡೆಲ್ಲ ನಮ್ಗೆ ಉಳಿಬೇಕು ಅಂತಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಅದರಲ್ಲೂ ದುಡಿದಂಥ ಹಣ ಮನೆಗೆ ತಂದ ತಕ್ಷಣ ಹಲವಾರು ಖರ್ಚುಗಳು ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ಮಕ್ಕಳು ಫೀಸ್ ಕಟ್ಟೋದಾಗಿರ್ಬೋದು, ಇಲ್ಲ ಸಾಲ ಸಾಲದವರು ಕಟ್ಟೋದಾಗಿರ್ಬೋದು, ಇಲ್ಲ ಮನೆ ಬಾಡಿಗೆ ಕಟ್ಟೋದಾಗಿರ್ಬೋದು, ಇಲ್ಲ ರೇಷನ್ ತರುವಂಥದ್ದಾಗಿರ್ಬೋದು, ಇಲ್ಲ ಇ ಎಮ್ ಐಗಳನ್ನ ಕಟ್ಟುವಂಥದ್ದಾಗಿರ್ಬೋದು, ಇಲ್ಲ ಮನೆ ಇ ಎಮ್ ಐ ಆಗಿರ್ಬೋದು, ಕಾರ್ ಇ ಎಮ್ ಐ ಆಗಿರ್ಬೋದು, ಇಲ್ಲ ಗಾಡಿ ಇ ಎಮ್ ಐ ಕಟ್ಟುವಂಥದ್ದಾಗಿರ್ಬೋದು. ಈ ರೀತಿ ಪ್ರತಿನಿತ್ಯದ ಒಂದು ಅಂದರೆ ಜೀವನದಲ್ಲಿ ಹಣ ಅನ್ನೋದು ನಮಗೆ ತುಂಬಾ ಅವಶ್ಯಕತೆ ಅವಶ್ಯಕ ಅಂತಲೇ ಹೇಳ್ಬೋದು ಅಲ್ವಾ? ಹಣ ಇಲ್ಲ ಅಂತಂದರೆ ನಮ್ಮ ಜೀವನನೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಪಲವೆಲೆಯಿಂದ ನೀವೇ ಆಶ್ಚರ್ಯ ಪಡ್ತೀರ, ಏನಪ್ಪ ಇದು ಪಲವೆಲೆನ ಬಳಸ್ಕೊಂಡು ಯಾವ ರೀತಿ ನಾವು ಕೇಳಿದಷ್ಟು ಹಣ ನಮಗೆ ಸಿಕ್ತಲ್ಲ ಅಂತ ಅನ್ನೋದನ್ನ ನೀವೇ ಆಶ್ಚರ್ಯ ಪಡ್ತೀರ. ಯಾಕೆಂದರೆ ಈ ಪಲವೆಲೆ ಅಂತ ಅನ್ನೋದು ಬರೀ ನಾವು ನಮಗೆ ಒಗ್ಗರಣೆಯಲ್ಲಿ ನಾವು ಊಟಕ್ಕೆ ಮಾತ್ರ ಬಳಸೋದಲ್ಲ, ಅಂದರೆ ಒಗ್ ಅಡುಗೆ ಮನೆಯಲ್ಲಿರುವಂಥ ಒಗ್ಗರಣೆ ಬಾಕ್ಸಲ್ಲಿ ಇಟ್ಕೊಂಡು ನಾವು ಅಡುಗೆಗೆ ಬಳಸೋದು ಮಾತ್ರವಲ್ಲ, ಇದು ಧನನೂ ಸಹ ಆಕರ್ಷಣೆ ಮಾಡುತ್ತೆ ಮತ್ತು ನಾವು ಕೇಳಿದಷ್ಟು ಹಣನೂ ಸಹ ಇದು ನಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದು ಯಾರಿಗೂ ಗೊತ್ತಿಲ್ಲ, ಇದು ಒಂದು ಮಿರಾಕಲ್ ಪವಾಡ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈಗ ನಾನು ತೋರಿಸ್ತೀನಿ ಯಾವ ರೀತಿ ನೋಡಿ. ಪಲಾವೆಲೆನ ಬಳಸ್ಕೊಂಡು ನಾವು ನಮಗೆ ಕೇಳಿದಷ್ಟ ಅಂತ ಹಣ ಆಗಿರ್ಬೋದು, ನಿಮಗೆ ಐನೂರು ರೂಪಾಯಿ ಬೇಕು ಅಂದರೆ ಐನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಐವತ್ತು ಸಾವಿರ ಬೇಕು ಅಂದರೆ ಐವತ್ತು ಸಾವಿರ ಆಗಿರ್ಬೋದು, ಒಂದು ಲಕ್ಷ ಬೇಕಾ ಅಂತಂದರೆ ಒಂದು ಲಕ್ಷ ಆಗಿರ್ಬೋದು. ನಿಮಗೆ ದುಡ್ಡಿನ ಅವಶ್ಯಕತೆ ಎಷ್ಟು ಇರುತ್ತೋ ಅಷ್ಟನ್ನು ಸಹ ನೀವು ಈ ಒಂದು ಚಿಕ್ಕ ತಂತ್ರದ ಪರಿಹಾರದಲ್ಲಿ ನೀವು ತಿಳಿಸಿ ತಿಳಿಸಿ ನೀವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಅದ್ಭುತದಲ್ಲಿ ಮಿರಾಕಲ್ ಆಗಿ ಒಂದು ಪವಾಡದ ರೀತಿಯಲ್ಲೇ ನಿಮಗೆ ಹಣನ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈಗ ನಾವು ಆ ಫಲವೆಲೆನ ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮಗೆ ನಮಗೆ ಹಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೀವು ನೋಡಿ. ಹಾಗಾದರೆ ಇದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಪಲಾವೆಲ್ಲ ಬಳಸ್ಕೊಂಡು ಮಾಡಿದ ತಕ್ಷಣ ನಮಗೆ ಹಣ ಬರುತ್ತೆ ಅಂತ ಅನ್ನೋದನ್ನ ನಾನು ನಿಮಗೆ ಹೇಳ್ತಾನೆ ಇದ್ದೀನಿ. ಆದರೆ ಇದ್ರ ಜೊತೆಗೆ ನೀವು ದುಡಿಯುವಂಥ ಕೆಲಸನ ನೀವು ದುಡಿತಾನೇ ಇರಬೇಕು ಫ್ರೆಂಡ್ಸ್. ದುಡಿದ್ರೆ ಮಾತ್ರ, ಈಗ ಕೆಲವ್ರು ಕೇಳ್ತೀರಾ ನೀವು ನನಗೆ, ಕೆಲವರು ನೀವು ನನಗೆ ಕ್ವಶನ್ ಮಾಡಿ ಕೇಳ್ತೀರಾ, ದುಡಿದ್ರೆ ಸಾಕು ದುಡ್ಡು ಬರುತ್ತೆ, ದುಡಿದ್ರೆ ಸಾಕು ದುಡ್ಡು ಬರುತ್ತೆ ನಿಜ. ಆದರೆ ದುಡಿದಂಥ ದುಡ್ಡೆಲ್ಲ ನಮಗೆ ಕೈಯಲ್ಲಿ ಉಳಿಬೇಕು ಅಂತ ಅಂದರೆ ಮಾತ್ರ ಅಲ್ವಾ ನಾವು ಇಂಥ ರೆಮಿಡಿಗಳನ್ನ ಮಾಡೋಕ್ಕಾಗೋದು. ಬರೀ ದುಡ್ಡು ದುಡ್ದು ದುಡ್ಡೆಲ್ಲ ತೊಗೊಂಡು ಬಂದುಬಿಟ್ಟು ಮನೆಗೆ ನಾವು ಅದು ಅಲ್ಲಿ ಇಲ್ಲಿ ಇಲ್ಲಿಗಷ್ಟು ಅದಕ್ಕಷ್ಟು ಇದಕ್ಕಷ್ಟು ಅಂತ ಖರ್ಚಾಗ್ಬಿಟ್ರೆ ಒಂದು ರೂಪಾಯಿನೂ ಸಹ ಕೈಯಲ್ಲಿ ಉಳಿಲಿಲ್ಲ ಅಂತ ಅಂದರೆ ಯಾರಿಗೂ ತಾನೇ ನೋವಾಗಲ್ಲ, ಬೇಜಾರಾಗಲ್ಲ ಅಲ್ವಾ? ಕಷ್ಟಪಟ್ಟು ಊರಿಂದ ಊರಿಗೆಲ್ಲ ಹೋಗಿ ನಮ್ಮ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿದು ತಿಂಗ್ಳಿಗೊಂದ್ಸಲ ಸ್ಯಾಲ್ರಿ ಅಂತ ಅನ್ನೋದನ್ನ ನೀವು ತೆಗೆದುಕೊಳ್ತೀರಾ. ಆ ಬಂದಂಥ ಹಣವೆಲ್ಲವೂ ಸಹ ಅದಕ್ಕೆ ಇದಕ್ಕೆ ಅಂತ ಖರ್ಚಾಗ್ಬಿಟ್ರೆ ಯಾರಿಗೆ ತಾನೇ ನೋವಾಗಲ್ಲ, ಬೇಜಾರಾಗಲ್ಲ ಅಲ್ವಾ? ಆ ದುಡ್ದಂಥ ದುಡ್ಡೆಲ್ಲವೂ ನಮ್ಮ ಕೈಯಲ್ಲಿ ಉಳಿಬೇಕು, ನಾವು ಕೇಳಿದಷ್ಟು ಹಣ ನಮಗೆ ಬರಬೇಕು. ಈಗ ಸಾಮಾನ್ಯವಾಗಿ ನೀವು ನೋಡ್ತೀರಾ, ಈಗ ನೀವು ಸಾಲ ಮಾಡ್ಕೊಬಿಟ್ಟಿರ್ತೀರ, ಅಂದರೆ ಸಾಲ ಮಾಡ್ಕೊಳ್ಳೋದಾಗಿರ್ಬೋದು, ಮಕ್ಕಳು ಫೀಸ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಮನೆ ರೇಷನ್ ತರೋಕ್ಕಾದರೂ ಆಗಿರ್ಬೋದು, ಇಲ್ಲ ಒಂದು ಇ ಎಮ್ ಐ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಈಗ ನಮ್ಮ ಹೆಣ್ಮಕ್ಳು ಸಂಘಗಳು, ಹಳ್ಳಿ ಕಡೆ ಎಲ್ಲ ಸಂಘಗಳು ಅಂತ ನಡೆಸ್ತಾ ಇರ್ತಾರೆ ಅಲ್ವಾ, ಸಂಘ ಸಂಸ್ಥೆಗಳು ಅಂತೆಲ್ಲ ನಡೆಸ್ತಾ ಇರ್ತಾರೆ ಅಲ್ವಾ. ಅಂಥದ್ಕೆಲ್ಲ ನೀವು ವಾರ ವಾರನೂ ಹಣನ ಕಟ್ಟುವಂಥದ್ದಾಗಿರ್ಬೋದು ಅಲ್ವಾ. ಈ ರೀತಿ ಸಾಲ ತೆಗೆದುಕೊಂಡಿರ್ತೀರ, ವಾರ ವಾರನೂ ಹಣನ ಕಟ್ಟುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ನಿಮಗೆ ಹಣದ ಅವಶ್ಯಕತೆ ತುಂಬಾ ಇರುತ್ತೆ ಅಲ್ವಾ. ಅಂಥವರು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಮಗೆ ದಿಢೀರಂತ ನಮಗೆ ಹಣ ಬೇಕು. ಈಗ ಒಂದು ಈಗ ಸಾಮಾನ್ಯವಾಗಿ ಈಗ ಸಂಘ ಸಂಸ್ಥೆಗಳಿಗೆಲ್ಲ ಸೇರ್ಕೊಂಡಿರ್ತಾರೆ ನಮ್ಮ ಹೆಣ್ಮಕ್ಳು. ಈಗ ನಾಳೆ, ಇವತ್ತು ಬುಧವಾರ, ನಾಳೆ ಗುರುವಾರ, ನಾಳೆ ಒಂದು ಸಂಘ ಸಂಸ್ಥೆ ಇದೆ ಅಂತ ನೆನ್ಕೊಳ್ಳಿ. ನಾಳೆ ಬೆಳಿಗ್ಗೆ ನಾವು ಐನೂರು ರೂಪಾಯಿ ಅಮೌಂಟ್ ಕಟ್ಟಬೇಕಾಗುತ್ತೆ, ಅರ್ಜೆಂಟ್ ಕಟ್ಟಬೇಕಾಗುತ್ತೆ, ನಮ್ಗೆ ಅರ್ಜೆಂಟ್ ದುಡ್ಡು ಬೇಕು, ನಮ್ಮ ಕೈಯಲ್ಲಿ ದುಡ್ಡಿಲ್ಲ. ಅಂತಹ ಒಂದು ಅಂತಹ ಒಂದು ಪರಿಸ್ಥಿತಿಯಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಈ ಒಂದು ರೆಮಿಡಿನ ಬಳಸಿ ನೋಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ಮಿರಾಕಲ್ ರೀತಿಯಲ್ಲಿ ನಿಮಗೆ, ಪವಾಡದ ರೀತಿಯಲ್ಲಿ ನಿಮಗೆ ಹಣ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಇದೊಂದು ಅದ್ಭುತವಾದಂತಹ ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ನೋಡಿ, ಇದಕ್ಕೆ ನಮಗೆ ಬೇಕಾಗಿರುವಂತಹ ಮೊದಲ ಒಂದು ಮೊದಲ ಒಂದು ಪದಾರ್ಥ ಅಂತಂದರೆ ನೋಡಿ, ನಾನು ನಿಮ್ಗೆ ಇಲ್ಲಿ ಪಲಾವ್ ಎಲೆನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಪಲಾವ್ ಎಲೆಯಲ್ಲಿ ನೀವು ಒಂದು ಪಲಾವ್ ಎಲೆನ ತೆಗೆದುಕೊಳ್ಳಿ. ನಾನು ನೋಡಿ ನಿಮಗೆ ಒಂದು ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿರುವಂಥದ್ದು ನೋಡಿ. ಇದೆಲ್ಲ ಕಿತ್ತೋಗ್ಬಿಟ್ಟಿದೆ. ನಮ್ಮ ಮನೆ ಹತ್ರ ಸ್ವಲ್ಪ ಅಂಗಡಿಗಳಿಲ್ಲ ಫ್ರೆಂಡ್ಸ್, ನಾವು ಪ್ರತಿಯೊಂದು ತಗೋಬೇಕು ಅಂತಂದರೆ ನಾವು ಸಿಟಿಗೆ ಹೋಗಬೇಕಾಗುತ್ತೆ. ಹಾಗಾಗಿ ನಾನು ನಿಮಗೆ ಚೆನ್ನಾಗಿರುವಂಥ ಪಲಾವ್ ಎಲೆನ ತೋರ್ಸೋಕ್ಕಾಗಲಿಲ್ಲ ನೋಡಿ. ಹಾಗಾಗಿ ನಾನು ನಿಮಗೆ ಮನೇಲೇ ಇರುವಂಥದ್ದು ಪಲಾವ್ ಎಲೆನ ತೋರಿಸಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂಥ ಚೆನ್ನಾಗಿರುವಂಥ ನೋಡಿ, ಇಲ್ಲೆಲ್ಲ ಕಿತ್ತೋಗ್ಬಿಟ್ಟಿದೆ, ಅರ್ಧೋಗ್ಬಿಟ್ಟಿದೆ ಅಲ್ವಾ ನೋಡಿ, ಇಲ್ಲೆಲ್ಲ ತೂತಾಗಿದೆಯಲ್ಲ, ಇಂಥದ್ದನ್ನೆಲ್ಲ ತಗೊಳ್ಳ ತೆಗೆದುಕೊಳ್ಳೋಕೆ ಹೋಗಬೇಡಿ ನೋಡಿ. ನಾನಿಲ್ಲಿ ನಿಮಗೆ ಚಿಕ್ಕದೊಂದು ನೋಡಿ, ಚಿಕ್ಕದೊಂದು ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ಈ ರೀತಿ ಇರುವಂಥ ಚೆನ್ನಾಗಿರೋದು ಒಂದು ಪಲಾವ್ ಎಲೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನಿಮಗೆ ಈಗ ತಕ್ಷಣಕ್ಕೆ ಎಷ್ಟು ಹಣದ ಅವಶ್ಯಕತೆ ಇದೆ ಅಂತ ಅನ್ನೋದನ್ನ ನೀವು ಒಂದು ಪೆನ್ನಿನಿಂದ ಸಹಾಯದಿಂದ ಬರಿ, ಅಂದರೆ ಪೆನ್ನಿನ ಸಹಾಯದಿಂದ ಈ ಒಂದು ಎಲೆ ಮೇಲೆ, ಮಧ್ಯದಲ್ಲಿ ಎಲೆ ಮೇಲೆ ಬರಿಬೇಕಾಗುತ್ತೆ. ಅದು ಯಾವ ಪೆನ್ನಿಂದ ಅಂತ ನೀವು ಕೇಳೋದಾದರೆ ಆ ಫ್ರೆಂಡ್ಸ್ ನೋಡಿ, ಒಂದು ಪಲಾವ್ ಎಲೆಯನ್ನು ತೆಗೆದುಕೊಳ್ಳಿ. ನೋಡಿ, ನಾನು ನಿಮಗೆ ಬರೆದು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಬರ್ದಿದ್ದೀನಿ. ಏನಂತ ಬರ್ದಿದ್ದೀನಿ? ಐವತ್ತು ಸಾವಿರ ಅಂತ ಬರ್ದಿದ್ದೀನಿ. ನೋಡಿ, ನಾನು ನಿಮಗೆ ಐವತ್ತು ಸಾವಿರ ನನಗೆ ಅಮೌಂಟ್ ಅರ್ಜೆಂಟ್ ಬೇಕು ಅಂತ ನಾನು ಬರ್ದಿದ್ದೀನಿ. ಅದೇ ರೀತಿಯಲ್ಲಿ ನಿಮಗೆ ಒಂದು ಸಾವಿರ ಬೇಕಾದರೆ ಒಂದು ಸಾವಿರ ಬರ್ಕೋಬೋದು, ಐದು ಸಾ ಐನೂರು ಬೇಕಾದ್ರೆ ಐನೂರು ಬರ್ಕೋಬೋದು, ಇಲ್ಲ ನಿಮ್ಗೆ ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಇಲ್ಲ ಐವತ್ತು ಸಾವಿರ, ಇಲ್ಲ ಎಪ್ಪತ್ತು ಸಾವಿರ, ಇಲ್ಲ ಒಂದು ಲಕ್ಷ, ಎಷ್ಟು ನಿಮಗೆ ಹಣದ ಅವಶ್ಯಕತೆ ಆ ಕ್ಷಣಕ್ಕೆ ಎಷ್ಟು ಇರುತ್ತೋ ಅಷ್ಟು ಒಂದನ್ನು ಅಮೌಂಟನ್ನು ನೀವು ಈ ಎಲೆಯ ಮಧ್ಯದ ಭಾಗದಲ್ಲಿ ನೀವು ಬರ್ಕೋಬೇಕಾಗುತ್ತೆ. ಅದರಲ್ಲೂ ಯಾವ ಪೆನ್ನಿಂದ? ಹಸಿರು ಬಣ್ಣದ ಸ್ಕೆಚ್ ಪೆನ್ನಿಂದನೇ ಬರಿಬೇಕಾಗುತ್ತೆ. ನೋಡಿ, ನಾನು ನಿಮ್ಗೆ ಇಲ್ಲಿ ಹಸಿರು ಬಣ್ಣದ ಸ್ಕೆಚ್ ಪೆನ್ನ ತೋರಿಸ್ತಾ ಇದ್ದೀನಿ. ಹಸಿರು ಬಣ್ಣದ ಸ್ಕೆಚ್ ಪೆನ್ ಇದೆಯಲ್ವಾ, ಈ ಸ್ಕೆಚ್ ಪೆನ್ನಿಂದ ನೀವು ಇಲ್ಲಿ ಎಲೆಯ ಮಧ್ಯಭಾಗದಲ್ಲಿ ನೀವು ಬರ್ಕೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಹಣ ಬೇಕೋ ಅಷ್ಟನ್ನ ಬರ್ಕೋಬೇಕಾಗುತ್ತೆ. ಆದರೆ ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ರೆಮಿಡಿನ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ, ನೀವೇ ನೀವೇನೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ನೀವು ಕೇಳಿದಷ್ಟು ಹಣ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಪಲಾವ್ ಎಲೆ ಮೇಲೆ ಐವತ್ತು ಸಾವಿರ ಬೇಕು ನನಗೆ ಅಂತ ನಾನು ನಿಮಗೆ ಎಕ್ಸಾಂಪಲ್ ಆಗಿ ತಿಳಿಸ್ತಾ ಇದ್ದೀನಿ. ನೋಡಿ, ಐವತ್ತು ಸಾವಿರ ಅಮೌಂಟನ್ನು ನಾನು ಇಲ್ಲಿ ಬರೆದಿದ್ದೀನಿ ಅಲ್ವಾ. ಈಗ ಇದ್ರ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ, ನಾನು ಇಲ್ಲಿ ನಿಮಗೆ ಇದಕ್ಕೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ನೋಡಿ, ಸಿಲಿಕಾನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಚಕ್ಕೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಚಕ್ಕೆನ ಪೌಡರ್ನಾಗಿ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನು ನಿಮಗೆ ಆನ್ಲೈನ್ಗಳಲ್ಲೂ ನಿಮಗೆ ಈ ಚಕ್ಕೆ ಪೌಡ್ರ್ ಸಿಗುತ್ತೆ. ಮತ್ತು ನೀವು ದಿನಸಿ ಸಾಮಾನುಗಳು ತಗೊಂಡು ತಗೋತಿರಲ್ಲ, ಅಲ್ಲೂ ಸಹ ನೀವು ಚಕ್ಕೆ ಪೌಡರ್ ಕೊಡಿ ಅಂತಂದರೆ ಅಲ್ಲೂ ಸಹ ನಿಮಗೆ ಗದ್ ಅಂದರೆ ಅಲ್ಲೂ ಸಹ ನಿಮಗೆ ಸಿಗುತ್ತೆ. ನೋಡಿ, ನಾನು ನಿಮ್ಗೆ ಇಲ್ಲಿ ಚಕ್ಕೆನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಚಕ್ಕೆನ ಪೌಡರನ್ನಾಗಿ ಮಾಡ್ಕೊಳ್ಳಿ. ಇಲ್ಲ ಮನೆಯಲ್ಲೇ ಈ ಥರ ಚಕ್ಕೆ ಇದ್ದರೆ ನೀವು ಮಿಕ್ಸಿಯಲ್ಲಿ ಹಾಕಿ ನೀವು ಪೌಡರ್ನ ಮಾಡ್ಕೋಬೋದು. ಮಾಡಿಕೊಂಡು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಈ ಪಲಾವ್ ಎಲೆ ಮೇಲೆ ನೀವು ನಿಮಗೆ ಅಮೌಂಟ್ ಎಷ್ಟು ಬೇಕು ಅಂತ ಬರೆದಿರ್ತೀರ ಅಲ್ವಾ, ಈ ಪಲಾವ್ ಎಲೆ ಮೇಲೆ ನೀವು ಉದುರಿಸ್ಬೇಕಾಗುತ್ತೆ. ಅಂದರೆ ಚಕ್ಕೆಯ ಈ ಚಕ್ಕೆಯ ಪೌಡರ್ನ ನೀವು ಇದ್ರ ಮೇಲ್ಗಡೆ ಉದುರಿಸಿ. ಅಂದರೆ ಅದು ಅಂದರೆ ಇಲ್ಲಿ ಅಮೌಂಟ್ ಬರೆದಿರ್ತೀರ ಅಲ್ವಾ, ಅಮೌಂಟ್ ಮೇಲೆ ನೀವು ಪುಡಿನ ಉದುರಿಸ್ಬೇಕಾಗುತ್ತೆ. ಇದನ್ನ ಉದುರಿಸೋದು ಏನಕ್ಕೆ ಅಂತ ಅಂದರೆ, ಚಕ್ಕೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಇದು ಪಲಾವ್ ಎಲೆನೂ ಸಹ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಇದು ಚಕ್ಕೆ ಪೌಡರ್ನ ನಾವು ಇದ್ರ ಮೇಲೆ ಉದುರಿಸಿದಾಗ ನಮಗೆ ಅಮೌಂಟ್ ಬರುವಂಥ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದು ಹಣನ, ಈ ಒಂದು ಪಲಾವ್ ಎಲೆನೂ ಸಹ ಹಣನ ಆಕರ್ಷಣೆ ಮಾಡುತ್ತೆ. ಇದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂಥ ಈ ಚಕ್ಕೆ ಪೌಡರು ಸಹ ಹಣನ ಅಟ್ರಾಕ್ಟ್ ಮಾಡುತ್ತೆ. ಮ್ಯಾ ಅಂದರೆ ಹಣನ ಮ್ಯಾಗ್ನೆಟ್ ಅಂತೆ ಸೆಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಚಕ್ಕೆ ಪೌಡರ್ನ ನೀವು ಇಲ್ಲಿ ಹಣ ಅಮೌಂಟ್ ಬರ್ದಿರ್ತೀರಲ್ವ, ಅಮೌಂಟ್ ಮೇಲೇ ನೀವು ಪೌಡರ್ನ ಉದುರಿಸ್ಬೇಕಾಗುತ್ತೆ. ಉದುರಿಸಿ ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ಈ ಒಂದು ಎಲೆನ ನೀವು ಫೋಲ್ಡ್ ಮಾಡಬೇಕು. ಅಂದರೆ ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂದರೆ, ನೋಡಿ, ನಾನು ನಿಮ್ಗೆ ಇಲ್ಲಿ ದೊಡ್ಡ ಎಲೆನ ತೋರಿಸ್ತಾ ಇದ್ದೀನಿ. ಈ ಒಂದು ಎಲೆ ಮೇಲೆ ಬರ್ದಿರ್ತೀರ ಐವತ್ತು ಸಾವಿರ ಬರ್ದಿದ್ದು, ನಾನು ಚಿಕ್ಕದಲ್ಲಿ ತೋರಿಸಿದ್ದೀನಿ, ನೀವು ನಾನು ನಿಮಗೆ ಗೊತ್ತಾಗಲಿ ಅಂತೇಳಿ ದೊಡ್ಡದನ್ನ ತಗೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಐವತ್ತು ಸಾವಿರ ಬರ್ದಿರ್ತೀರಲ್ವ, ಇದನ್ನ ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿ ಈ ರೀತಿ ಅಂದರೆ ಈ ಒಂದು ತುದಿ ಈ ರೀತಿ ಒಳಗಡೆ ಫೋಲ್ಡ್ ಆಗಬೇಕು. ಈ ರೀತಿ ಫೋಲ್ಡ್ ಆಗಿ ನೋಡಿ, ನೀವು ಪಾನ್ನ ಪಾನ್ ಎಲೆ ಅಂದರೆ ಪಾನ್ ಇರುತ್ತಲ್ವ, ಪಾನ್ ಎಲೆನ ಮಡಚುತ್ತೀರಲ್ಲ ನೀವು, ಆ ರೀತಿಯಲ್ಲೇ ನೋಡಿ ಈ ರೀತಿ ನೋಡಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ಮಡಚಬೇಕಾಗುತ್ತೆ. ಅಂದರೆ ಈ ಎಲೆಯ ಈ ತೊಟ್ಟು ಕೆಳಭಾಗಕ್ಕೆ ಬರಬೇಕು, ಮೇಲ್ಗಡೆ ಈ ರೀತಿ ಬರಬೇಕು. ನೀವು ಪಾನ್ ಹಾಕೋತೀರಲ್ಲ, ಪಾನ್ ಹಾಕೊಳ್ಳೋರಿಗೆ ಇದು ಗೊತ್ತಿರುತ್ತೆ. ಪಾನ್ ಮಡು ಮಡಚುವಂತಹ ರೀತಿಯಲ್ಲಿ ನೀವು ಇದನ್ನ ಮಡಚಿ ಮಡಚಿ ನೀವು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಲವಂಗನ ತೋರಿಸ್ತಾ ಇದ್ದೀನಿ. ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ನಿಮಗೆ ಲವಂಗನ ತೋರಿಸ್ತೀನಿ. ಲವಂಗನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಇದು ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಆಕರ್ಷಿತವಾದಂತಹ ಒಂದು ವಸ್ತು, ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಈ ಲವಂಗನ ನಾವು ಬಳಸ್ಕೊಂಡು ನಾವು ಎಷ್ಟೊಂದು ತಂತ್ರಗಾರಿಕೆಗಳಲ್ಲಿ ತಂತ್ರಗಾರಿಕೆಗಳಲ್ಲಿ ನಾವು ಈ ಲವಂಗನ ಬಳಸ್ತೀವಿ ಅಲ್ವಾ. ಈ ಲವಂಗದನ್ನ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಚೆನ್ನಾಗಿರುವಂತಹ ಮೊಗ್ಗಿರುವಂಥ, ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಮೊಗ್ಗಿರುವಂತಹ ಒಂದೇ ಒಂದು ಲವಂಗನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇಲ್ಲಿ ಪಾನ್ನ ಮಡ್ಚಿರ್ತೀರ ಅಲ್ವಾ, ನೋಡಿ ಈ ರೀತಿ ಮಡ್ಚಿರ್ತೀರ. ಅಂದರೆ ಎಲೆ ಎಲೆ ತೊಟ್ಟಿನ ಭಾಗ ಕೆಳಗಡೆ ಹೋಗಬೇಕು, ಮೇಲ್ಗಡೆ ಪಾನ್ ಈ ರೀತಿ ಮಡ್ಚಿರ್ತೀರ. ನೋಡಿ ತೊಟ್ಟಿನ ಭಾಗ ಕೆಳಗಡೆ ಇದೆ, ಇದು ಮೇಲ್ಗಡೆ ಬರುತ್ತೆ. ಈ ರೀತಿ ಮಡ್ಚಿರ್ತೀರಲ್ವಾ. ಇದಕ್ಕೆ ಈಗ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ನೋಡಿ, ಈ ಒಂದು ಲವಂಗ ಇದೆಯಲ್ವಾ, ನೋಡಿ ಚೆನ್ನಾಗಿರುವಂಥ ಮೊಗ್ಗಿರುವಂಥ ಲವಂಗನೇ ತೆಗೆದುಕೊಳ್ಳಿ. ಇದನ್ನು ನೀವು ಇಲ್ಲಿ ಮಧ್ಯದ ಸೆಂಟ್ರಲ್ಲಿ ನೀವು ಒಂದು ಕಡ್ಡಿಯ ಸಹಾಯದಿಂದ ಈ ರೀತಿ ಚುಚ್ಚಬೇಕಾಗುತ್ತೆ. ನೋಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ನೋಡಿ ಈ ರೀತಿ ನೋಡಿ, ಎಲೆಯ ತೊಟ್ಟೊಂದು ಕೆಳಭಾಗಕ್ಕೆ ಹೋಗಬೇಕು, ಮೇಲ್ಗಡೆದು ನೋಡಿ ಮೇಲ್ಗಡೆ ಭಾಗಕ್ಕೆ ನಾವು ಅಂದರೆ ಲವಂಗದ ಮೊಗ್ಗು ಮೇಲ್ಗಡೆ ಬರುವ ಹಾಗೆ ನೋಡಿ ಈ ರೀತಿ ಚುಚ್ಚಬೇಕಾಗುತ್ತೆ. ಈ ರೀತಿ ಚುಚ್ಚಿ ಇದಕ್ಕೆ ನೀವು ಒಂದು ಸಂಕಲ್ಪನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ಯಾವ ಟೈಮಲ್ಲಿ ನೀವು ಸಂಕಲ್ಪ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿ ಈ ರೀತಿ ಚುಚ್ಚಿ ಚುಚ್ಚಿಬಿಟ್ಟು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಒಂದು ಮಣ್ಣಿನ ಹಣತೆನ ತೋರಿಸ್ತಾ ಇದ್ದೀನಿ. ನೋಡಿ ಮಣ್ಣಿನ ಹಣತೆನ ನಾನು ನಿಮಗೆ ತುಂಬ ಅಂದರೆ ಮಣ್ಣಿನ ದೀಪನ ತೋರಿಸ್ತಾ ಇದ್ದೀನಿ. ನಿಮಗೆ ಇಲ್ಲಿ ಪಲಾವ್ ಎಲೆ ಎಷ್ಟಿರುತ್ತೋ ಅಷ್ಟು ಅಷ್ಟದ್ದು ಮಣ್ಣಿನ ಹಣತೆ ತಗೊಳ್ ತೆಗೆದುಕೊಳ್ಳಿ. ನೀವು ಚಿಕ್ಕದಾದಂಥ ಎಲೆ ತೆಗೆದುಕೊಂಡಿದ್ರೆ ಚಿಕ್ಕದಾದಂಥ ಮಣ್ಣಿನ ಮಣ್ಣಿನ ಇದನ್ನ ತಗೊಳ್ಳಿ, ದೊಡ್ಡ ತಗೊಂಡಿದ್ರೆ ದೊಡ್ಡದಾದಂಥ ತಗೊಳ್ಳಿ. ನಿಮ್ಮ ಅಂದರೆ ನಿಮ್ಮ ಅನುಕೂಲಕ್ಕೆ ಯಾವುದು ಇರುತ್ತೋ ನಿಮ್ಮ ಮನೇಲಿ ಅದನ್ನು ನೀವು ತೆಗೆದುಕೊಳ್ಳಿ. ನೋಡಿ ನಾನು ನಿಮ್ಗೆ ಇಲ್ಲಿ ಮಣ್ಣಿನ ಹಣತೆನ ಒಂದು ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ಇಲ್ಲಿ ನಿಮಗೆ ನೋಡಿ ನಾನು ನಿಮಗೆ ಇಲ್ಲಿ ಕರ್ಪೂರನ ತೋರಿಸ್ತಾ ಇದ್ದೀನಿ. ನೋಡಿ ಕರ್ಪೂರನ ತೋರಿಸ್ತಾನೆ. ಈ ಕರ್ಪೂರ ಅಂದರೆ ನೀವು ಆದಷ್ಟು ಪಚ್ಚೆ ಕರ್ಪೂರನೇ ತೆಗೆದುಕೊಳ್ಳಿ. ಪಚ್ಚೆ ಕರ್ಪೂರದ ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ತುಂಬಾ ಪ್ರೀತಿಕಾರಕ. ಹಾಗಾಗಿ ಪಚ್ಚೆ ಕರ್ಪೂರನ ತೆಗೆದುಕೊಳ್ಳಿ ಫ್ರೆಂಡ್ಸ್. ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ. ನಾನು ಮಾಡಿದ ದಿನನೇ ನನಗೆ ಅಮೌಂಟ್ ಬಂದಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ನೀವೇ ಒಂದು ಪವಾಡದ ರೀತಿಯಲ್ಲಿ ನೀವೇ ಆಶ್ಚರ್ಯ ಪಡ್ತೀರಾ ನೋಡಿ. ಆದರೆ ನೀವು ಈ ಒಂದು ಕರ್ಪೂರನ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ನನಗೆ ಪಚ್ಚೆ ಕರ್ಪೂರ ಸಿಗಲಿಲ್ಲ, ನಮ್ಮ ಮನೇಲಿ ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ನಿಮಗೆ ಈ ಒಂದು ಕರ್ಪೂರನ ತೋರಿಸ್ತಾ ಇದ್ದೀನಿ. ಪ್ರತಿನಿತ್ಯ ಮನೆಯಲ್ಲಿ ಯಾರ ಮನೆಯಲ್ಲಿ ಪ್ರ ಅಂದರೆ ಯಾರ ಮನೆಯಲ್ಲಿ ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ದಿನಗಳಲ್ಲಿ ನೀವು ಪಚ್ಚೆ ಕರ್ಪೂರದಿಂದ ನೀವು ಆರತಿ ಬೆಳಗ್ತಿರೋ ಅಂತ್ಯವರ ಮನೆಗೆ ಹಣಕಾಸಿನ ಸಮಸ್ಯೆನೇ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಪಚ್ಚೆ ಕರ್ಪೂರದ ಒಂದು ರೆಮಿಡಿನ ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅತ್ತ ಅಷ್ಟರ ಮಟ್ಟಿಗೆ ಇದು ಪಚ್ಚೆ ಕರ್ಪೂರ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಪಚ್ಚೆ ಕರ್ಪ ಈ ಒಂದು ಕರ್ಪೂರನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಈ ಒಂದು ಕರ್ಪೂರನ ತೆಗೆದುಕೊಂಡ್ರೆ ಖಂಡಿತ ನಿಮಗೆ ವರ್ಕ್ ಆಗಲ್ಲ. ಅದನ್ನು ಸಹ ನಾನು ಮುಂಚಿತವಾಗಿ ಹೇಳ್ತಾ ಇದ್ದೀನಿ. ಪಚ್ಚೆ ಕರ್ಪೂರನೇ ತೆಗೆದುಕೊಳ್ಳಿ. ಐದು ರೂಪಾಯಿ ಇಲ್ಲ ಒಂದು ಹತ್ತು ರೂಪಾಯಿ ಕೊಟ್ಟರೆ ನಿಮಗೆ ಪಚ್ಚೆ ಕರ್ಪೂರ ಸಿಗುತ್ತೆ ಫ್ರೆಂಡ್ಸ್ ಅಂಗಡಿಗಳಲ್ಲಿ. ಆ ಒಂದು ಪಚ್ಚೆ ಕರ್ಪೂರನ ತೆಗೆದುಕೊಂಡು ನಂತರ ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದನ್ನು ತೋರಿಸಿ ಹೇಳ್ತಾ ಇದ್ದೀನಿ. ಈ ಈ ರೀತಿ ಇರೋಂಥ ಪಚ್ಚೆ ಕರ್ಪೂರನ ಒಂದು ಎರಡು ಪಚ್ಚೆ ಕರ್ಪೂರ ಇದ್ರೊಳಗಡೆ ಹಾಕಿ, ಅಂದರೆ ಹಣತೆಯ ಒಳಗಡೆ ಎರಡು ಪ ಎರಡು ಪಚ್ಚೆ ಕರ್ಪೂರನ ಹಾಕೊಳ್ಳಿ. ಹಾಕೊಂಡು ನಂತರ ನೀವು ಇಲ್ಲಿ ಪಾನ್ನ ನೀವು ಇದು ಮಾಡಿರ್ತೀರಲ್ವ ನೋಡಿ, ಈ ರೀತಿ ಮಾಡಿದಂತಹ ಪಾನ್ನ ನೀವು ಇದ್ರ ಒಳಗಡೆ ಅಂದರೆ ಈ ಒಂದು ದೀಪದ ಒಳಗಡೆ ಅಂದರೆ ಈ ಮಣ್ಣಿನ ದೀಪದ ಒಳಗಡೆನೆ ಇಡಿ. ಇಟ್ಬಿಟ್ಟು ಇದ್ರ ಮೇಲೂ ಸಹ ಎರಡು ನೋಡಿ ಎರಡು ಕರ್ಪೂರನ ಹಾಕಿ ಹಾಕ್ಬಿಟ್ಟು ಇದನ್ನು ನೀವು ಸುಡಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುತ್ಕೊಳ್ಳಿ. ಅಂದರೆ ನೀವು ಅಡುಗೆ ಮನೇಲಾದರೂ ಕೂತ್ಕೋಬೋದು, ಇಲ್ಲ ನಿಮ್ಮ ದೇವ್ರ ಮನೇಲಾದ್ರೂ ಕೂತ್ಕೋಬೋದು. ದೇವ್ರ ಮನೇಲಿ ಕೂತ್ಕೊಳ್ಳೋಕೆ ಹೋಗಬೇಡಿ, ಅಡುಗೆ ಮನೇಲಾದರೂ ಕೂತ್ಕೊಳ್ಳಿ, ಇಲ್ಲ ಹಾಲಲ್ಲಾದರೂ ಕೂತ್ಕೊಳ್ಳಿ. ರೂಮಲ್ಲೆಲ್ಲ ಕೂತ್ಕೊಳ್ಳೋಕೆ ಹೋಗಬೇಡಿ. ಅಡುಗೆ ಮನೆ ಮತ್ತು ಹಾಲಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಅಕಸ್ಮಾತ್ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳೋಕೆ ಆಗಲ್ಲ ಅಂತಂದರೆ ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಕೂತ್ಕೊಂಡು ನೀವು ಈ ರೀತಿ ಮಾಡಿ ನೀವು ಸುಡುವಂತಹ ಸಮಯದಲ್ಲಿ ನೀವು ಇದನ್ನ ಕೈಯಲ್ಲಿ ಇಟ್ಕೊಳ್ಳಿ. ಹಿಡ್ಕೊಂಡು ನಿಮಗೆ ಎಷ್ಟು ದುಡ್ಡಿನ ಅವಶ್ಯಕತೆ ಇದೆಯೋ ಅದನ್ನ ನೀವು ಇಲ್ಲಿ ಬರೆದಿರ್ತೀರಲ್ವ, ಬರೆದಿದ್ದದ್ದು ನನಗೆ ಇಷ್ಟು ದುಡ್ಡಿನ ಅವಶ್ಯಕತೆ ತಕ್ಷಣ ಇದೆ, ನನಗೆ ಈ ಒಂದು ದುಡ್ಡು ನಮಗೆ ತಕ್ಷಣ ಬರಬೇಕು, ನನಗೆ ತಕ್ಷಣ ಬರಬೇಕು, ಈ ಒಂದು ದುಡ್ಡು ನನಗೆ ಬಂದಿದೆ, ನನಗೆ ಈ ಒಂದು ದುಡ್ಡು ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಮತ್ತು ಏಂಜಲ್ಸ್ಗೆ ಧನ್ಯವಾದಗಳು ಅಂತ ವಿಶ್ವಕ್ಕೆ ನೀವು ಕೃತಜ್ಞತೆ ಸಲ್ಲಿಸಿ. ನೀವು ಅಯ್ಯೋ ದುಡ್ಡು ಬರ್ತಾ ಇದೆ, ಸುಳ್ಳು, ಇದು ಬರಲ್ಲ, ಬಂದಿದೆ, ಬರ್ತಾ ಇದೆ ಅಂತ ಅನ್ನೋಕ್ಕೆ ಹೋಗ್ಬಾರ್ದು. ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ, ಪಾಸಿಟಿವ್ ಆಗಿಯೇ ಥಿಂಕ್ ಮಾಡಿ. ಅಮೌಂಟ್ ಬಂದಿದೆ, ನಾನು ಅದನ್ನ ಸ್ವೀಕರಿಸಿದ್ದೀನಿ, ಅದನ್ನು ನಾನು ಬಳಸ್ಕೋತಾ ಇದ್ದೀನಿ, ನನ್ನ ಹಣದ ಅವಶ್ಯಕತೆ ಇದೆ, ಆ ಒಂದು ಹಣನ ಬಳಸ್ಕೊಡ್ತಾ ಇದ್ದೀನಿ ಅಂತ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನಂತರ ನೀವು ವಿಶ್ವಕ್ಕೆ ಮತ್ತು ದೇ ಮತ್ತು ದೇವ್ರಿಗೆ ನೀವು ಕೃತಜ್ಞತೆಗಳ ಸಲ್ಲಿಸಿ ಸಲ್ಲಿಸಿ ಮನಸ್ಸಲ್ಲಿ ನೆನೆಸ್ಕೊಂಡು ಈ ಒಂದು ನೋಡಿ ಇದನ್ನು ನೀವು ಈ ಒಂದು ಪಾನ ನೀವು ಈ ಕರ್ಪೂರದಿಂದ ನೀವು ಸುಡಬೇಕಾಗುತ್ತೆ. ನೋಡಿ ಈ ರೀತಿ ಅಂದರೆ ಈ ಒಂದು ಹಣತೆ ಒಳಗಡೆನೆ ನೀವು ಸುಡಬೇಕಾಗುತ್ತೆ. ಒಂದು ಬೆಂಕಿ ಕಡ್ಡಿಯ ಸಹಾಯದಿಂದ ಈ ರೀತಿ ಹಚ್ಚಿ, ಕರ್ಪೂರ ಹಚ್ಚಿ, ಇದನ್ನು ಹಚ್ಚಿ. ಆಗ ಕರ್ಪೂರದಲ್ಲಿ ಈ ಅಂದರೆ ಪಚ್ಚೆ ಕರ್ಪೂರದಲ್ಲಿ ಈ ಒಂದು ಎಲೆ ಸುಟ್ ಸುಡುತ್ತೆ. ಸುಟ್ಟು ನಿಮಗೆ ಅಲ್ಲಿ ಬೂದಿ ಆಗುತ್ತೆ. ಆ ಒಂದು ಬೂದಿನ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ಹರಿಯುವಂತಹ ನೀರು, ಅಂದರೆ ಕಾಲುವೆಗಳಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ಇದ್ದರೆ ಅಲ್ಲಿಗೆ ತಗೊಂಡೋಗಿ ಆ ಒಂದು ಅಂದರೆ ಈ ಒಂದು ಬೂದಿನ ಬಿಟ್ಬಿಡಿ, ಹರಿಯುವ ನೀರಿಗೆ ಬಿಟ್ಬಿಡಿ. ಅಕಸ್ಮಾತ್ ಹರಿಯುವ ನೀರಿನ ವ್ಯವಸ್ಥೆ ಇಲ್ಲ ನಮ್ಮ ಮನೆ ಹತ್ರ ಅಂತ ನೀವು ಹೇಳೋದಾದರೆ, ನಿಮ್ಮ ಮನೆ ಹತ್ರ ಯಾರು ಓಡಾಡದೆ ಇರುವಂತಹ ಒಂದು ಯಾವ್ದಾದ್ರು ಒಂದು ಮರದ ಕೆಳಗಡೆ ತಗೊಂಡೋಗಿ ಈ ಒಂದು ಪುಡಿನ ಅಂದರೆ ಈ ಒಂದು ಪುಡಿನ ನೀವು ಹಾಕ್ಬಿಡಿ. ಅಂದರೆ ಇದನ್ನು ಸುಟ್ಟಿದಾಗ ನಿಮಗೆ ಬರುವಂತಹ ಒಂದು ಇದು ಬರುತ್ತಲ್ಲ, ಧೂಳು ಬರುತ್ತಲ್ವ, ಆ ಒಂದು ಧೂಳನ್ನ ನೀವು ಆ ಮರದ ಕೆಳಗಡೆ ಹಾಕ್ಬಿಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಇದನ್ನ ಮಾಡಿ ನೋಡಿ ಒಂದು ಸಲ ನೀವು, ಎಷ್ಟರ ಮಟ್ಟಿಗೆ ಇದು ಮಿರಾಕಲ್ಲಾಗಿ ವರ್ಕ್ ಮಾಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ನೀವು ಕೇಳಿದಷ್ಟು ಹಣ ನಿಮಗೆ ಕೈಗೆ ಬರಲಿಲ್ಲ ಅಂತಂದರೆ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅಷ್ಟು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಪವಾಡದ ಚಮತ್ಕಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ಮಾಡಿದ್ದ ಒಂದೇ ದಿನಕ್ಕೆ ನನಗೆ ಅಮೌಂಟ್ ಬಂತು. ನಾನು ಒಂದು ನಂಬಿಕೆ ಇಟ್ಟು ಮಾಡಿದೆ ಅಷ್ಟೇ ಫ್ರೆಂಡ್ಸ್. ನನಗೆ ಇದನ್ನ ದೇವಸ್ಥಾನದ ಪುರೋಹಿತರು ನನಗೆ ಹೇಳ್ಕೊಟ್ಟಿದ್ದು, ಅವ್ರು ಹೇಳ್ಕೊಟ್ಟಿದ್ದು ದಿನನೇ ನಾನು ಬಂದು ಇದನ್ನ ನಾನು ಮಾಡಿದೆ. ಮಾಡಿದ ತಕ್ಷಣವೇ ಅಂದರೆ ಮಾ ಇವತ್ತು ಅಂದರೆ ಇದನ್ನ ನಾನು ಹನ್ನೆರಡು ಗಂಟೆಯಲ್ಲಿ ಮಾಡಿದೆ, ನನಗೆ ಸಾಯಂಕಾಲ ಐದು ಗಂಟೆಗೆ ನನಗೆ ಅಮೌಂಟ್ ಬಂತು. ನೀವು ಹಣ ಅಂದರೆ ಇದನ್ನ ಮಾಡಿದ ತಕ್ಷಣ ನಿಮಗೆ ಹಣ ಯಾವ ರೀತಿ ಬರುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ನಿಮ್ಗೆ ಯಾರಾದ್ರು ಅಮೌಂಟ್ ಕೊಡಬೇಕಾದವರು ಅವ್ರಾಗ ಅವರೇನೆ ತಂದು ನಿಮ್ಮ ಕೈಗೆ ಕೊಟ್ಬಿಡ್ತಾರೆ. ಮತ್ತು ನಿಮಗೆ ಯಾವ್ದಾದ್ರು ಒಂದು ರೀತಿಯಲ್ಲಿ ಹಣ ಬರ್ತಾ ಇಲ್ಲ, ಸ್ಟಕ್ ಆಗೋಗಿದೆ ಅಂತ ಹೇಳ್ತೀರಾ ನೋಡಿ. ಈಗ ಯಾವ್ದಾದ್ರು ಒಂದು ಬ್ಯಾಂಕ್ ದುಡ್ಡು ಹಾಕಬೇಕಾಗುತ್ತೆ, ಹಾಕ್ತಾ ಇರಲ್ಲ. ಇಲ್ಲ ಒಂದು ಸಂಘದ ದುಡ್ಡು ಹಾಕಬೇಕಾಗುತ್ತೆ, ಹಾಕ್ತಾ ಇರಲ್ಲ. ಅಂತಹ ದುಡ್ಡುಗಳೆಲ್ಲವೂ ನಿಮಗೆ ಸ್ಟ್ರಕ್ಕಾಗಿ ನಿಂತಿರುತ್ತೆ ನೋಡಿ. ಅಂಥವೆಲ್ಲವೂ ಸಹ ಈ ಒಂದು ರೆಮಿಡಿನ ಮಾಡಿದ ತಕ್ಷಣವೇ ನಿಮಗೆ ಆಗುವಂಥ ಚಾನ್ಸಸ್ಸೇ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಕೆಲವರಿಗೆ ಮಾಡಿದ ಒಂದೇ ದಿನಕ್ಕೆ ಬರುತ್ತೆ, ಇನ್ನು ಕೆಲವರಿಗೆ ನಾಳೆಗೆ ಬರ್ಬೋದು, ಅಂದರೆ ಅದು ನಾಳಿದ್ದು ಬರ್ಬೋದು. ಆದರೆ ಹಣ ಬರುವಂಥದ್ದು ಮಾತ್ರ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ಸತ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಮಿರಾಕಲ್ ಆಗಿರುವ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನನಗೆ ಅಮೌಂಟ್ ಬಂದಿದೆ ಇದನ್ನ ಮಾಡಿ ಅಂತ ಹೇಳಿದ್ಮೇಲೆ ನಿಮಗೂ ಬರಲೇಬೇಕಲ್ವಾ? ಹೌದು, ನನಗೆ ಒಳ್ಳೇದಾಗಿದೆ ಅಂತ ಅಂದಮೇಲೆ ನಿಮಗೂ ಸಹ ಒಳ್ಳೇದಾಗಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಸಲ ಪ್ರಯತ್ನ ಪಟ್ಟು ಮಾಡಿ ನೋಡಿ, ನಂಬಿಕೆ ಇಟ್ಟು ಮಾಡಿ ನೋಡಿ. ನಿಮ್ಮ ಸಮಸ್ಯೆಗೆ ನಿಮಗೆ ಉತ್ತರ ಸಿಗಲಿಲ್ವಾ, ನಿಮ್ಮ ಕೈಗೆ ಹಣ ಬರಲಿಲ್ವಾ, ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂತಹ ಬ ಇದು ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇಷ್ಟು ದಿನ ನಮಗೂ ಸಹ ಇದು ಗೊತ್ತಿರಲಿಲ್ಲ. ನನಗೆ ದೇವಸ್ಥಾನದ ಪುರೋಹಿತರು ನನಗೆ ಇದನ್ನ ತಿಳಿಸ್ಕೊಟ್ರು. ತಿಳಿಸಿದ ನಂತರ ನಾನು ಇದನ್ನ ನಾನು ಮಾಡಿದ್ದೀನಿ, ಮಾಡಿದೆ ಅಂದರೆ ಮೊನ್ನೆ ತಾನೇ ಇದನ್ನ ನಾನು ಮಾಡಿದೆ ಫ್ರೆಂಡ್ಸ್. ಮೊನ್ನೆ ಮಾಡಿದೆ ಹನ್ನೆರಡು ಗಂಟೆಯಲ್ಲಿ, ಸಾಯಂಕಾಲ ಐದು ಗಂಟೆಗೆ ನನಗೆ ಅಮೌಂಟ್ ಬಂತು. ನಂಬಿಕೆ ಇಟ್ಟು ಮಾಡಿ ನೋಡಿ, ಖಂಡಿತ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಮರದ ಕೆಳಗಡೆ ಹಾಕ್ಬಿಟ್ಟು, ಅಂದರೆ ಈ ಒಂದು ಬೂದಿನ ಮರದ ಕೆಳಗಡೆ ಹಾಕ್ಬಿಟ್ಟು ನೀವು ಮನೆಗೆ ಬನ್ನಿ. ಬಂದು ನೀವು ಕೈಕಾಲು ತೊಳ್ಕೊಂಡೇ ಒಳಗೆ ಬರಬೇಕು, ಮುಖ ಕೈಕಾಲು ತೊಳ್ಕೊಂಡೇ ಒಳಗೆ ಬರಬೇಕು ಅಂತ ಏನೂ ಇಲ್ಲ. ಅದನ್ನ ತಗೊಂಡೋಗಿ ಗಿಡದ ಹತ್ರ ಹಾಕ್ಬಿಟ್ಟು ನೀವು ಬನ್ನಿ, ಅಷ್ಟೇ ನಿಮ್ಮ ಕೆಲಸ.
ಇಷ್ಟು ಮಾಡಿ ನೋಡಿ, ಇದು ಯಾವ ರೀತಿ ನಿಮಗೆ ಚಮತ್ಕಾರದ ರೀತಿಯಲ್ಲಿ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಅದ್ಭುತವಾಗಿ ನಿಮಗೆ ಹಣ ಬರುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೀವು ಎಷ್ಟು ಅಮೌಂಟನ್ನ ನೀವು ಅಲ್ಲಿ ಬರ್ದು ನೀವು ಕೇಳ್ಕೊತೀರೋ ಅಷ್ಟು ಅಮೌಂಟ್ ನಿಮ್ಮ ಕೈಗೆ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತ ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಇದಕ್ಕೆ ಹಾಕಿರುವಂತಹ ಪಲಾವೆಲೆ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು, ಇನ್ನು ಅದ್ರ ಒಳಗೆ ಹಾಕಿರುವಂತಹ ಸಿಲಿಕಾನ್ ಪೌಡರು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು ಅಲ್ವಾ, ಧನನ ಆಕರ್ಷಣೆ ಮಾಡೋದು. ಇನ್ನು ಪಚ್ಚೆ ಕರ್ಪೂರ ಆಗಿರ್ಬೋದು, ಇಲ್ಲ ಲವಂಗ ಆಗಿರ್ಬೋದು, ಇದೆಲ್ಲವೂ ಸೇರಿದಾಗ ನಮಗೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ನೆಗೆಟಿವ್ ಅನ್ನೋ ಅಂಶ ಹೊರಗಡೆ ಹೋಯ್ತು. ಎಲ್ಲ ಈ ನಾಲ್ಕು ಪದಾರ್ಥಗಳು ಅಲ್ಲಿ ಸೇರಿದಾಗ ನಾವು ಅದು ಒಂದು ಸುಟ್ಟು ಭಸ್ಮವಾದಾಗ ಆ ಒಂದು ಭಸ್ಮದಿಂದ ಬಂದಂಥದ್ದು ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಈ ಒಂದು ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕಷ್ಟಗಳು, ದಾರಿದ್ರ್ಯತೆಗಳು ಮತ್ತು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಕೊಟ್ಟ ಹಣ ಬರ್ತಾ ಇಲ್ಲ ಅನ್ನೋದಾಗಿರ್ಬೋದು, ದುಡಿದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಕೆಟ್ಟ ಕಣ್ಣು, ಮಾಟ ಮಂತ್ರದ ಸಮಸ್ಯೆ, ಈ ಥರ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಈ ಒಂದು ಹಣಕಾಸಿನ ಸಮಸ್ಯೆಯಿಂದ ನಿಮಗೆ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಹಣಕಾಸಿನ ಸಮಸ್ಯೆ ಇಲ್ಲ ಅಂತ ಅಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಜೀವನದಲ್ಲಿ ಸಮಸ್ಯೆನೇ ಇಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನನ್ನ ಅಭಿಪ್ರಾಯದಲ್ಲಿ ನೀವು ಕೇಳೋದಾದರೆ ಖಂಡಿತ ಹೇಳ್ತೀನಿ, ಹಣಕಾಸಿನ ಸಮಸ್ಯೆ ಇಲ್ಲ ಅಂತಂದರೆ ಜೀವನದಲ್ಲಿ ಯಾವ ಸಮಸ್ಯೆನೂ ಬರಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರತಿಯೊಬ್ಬರು ಮಧ್ಯೆ ನಡೆಯುವಂತಹ ಒಂದು ಒಂದು ಅಂದರೆ ಜಗಳ ಆಗಿರ್ಬೋದು, ಕದನ ಆಗಿರ್ಬೋದು, ಇಲ್ಲ ಒಂದು ಏನೇ ನಡೆದ್ರೂ ಅದು ಮೇನಾಗಿ ದುಡ್ಡಿನ ಸಮಸ್ಯೆನೇ ಅಂತಲೇ ಹೇಳ್ಬೋದು ಅಲ್ವಾ. ದುಡ್ಡಿನ ಸಮಸ್ಯೆ ಒಂದನ್ನು ಬಗೆಹರಿಸ್ಕೋತು ಅಂತಂದರೆ ನಮ್ಮ ಜೀವನ ಒಂದು ಸೂಪರ್ ಲೈಫ್ ಆಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ನಮ್ಮ ಜೀವನ ಸುಖವಾಗಿರಬೇಕು. ನಾವು ನಮ್ಮ ಹೆಣ್ಮಕ್ಳು ಅಂದರೆ ನಮ್ಮ ಜೀವನ ಸುಖಕರವಾಗಿ, ದೈನಂದಿನ ದಿನಗಳು ಸುಖಕರವಾಗಿ ನಡಿಬೇಕು, ನಮ್ಗೆ ಯಾವುದೇ ಒಂದು ರೀತಿಯಾದಂಥ ಸಮಸ್ಯೆ ಬರಬಾರ್ದು, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಇಂಥ ಚಿಕ್ಕ ಪುಟ್ಟದಾದಂಥ ವಿಷಯಗಳ ಬಗ್ಗೆ ತಿಳ್ಕೊಂಡು ನಾವು ಮನೆಯಲ್ಲಿ ಚಿಕ್ಕದಂಥ ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ನಾವೇ ಬಗೆಹರಿಸ್ಕೋಬೋದು. ಬೇರೆ ಬೇರೆಯವ್ರ ಹತ್ರ ಯಾರ ಹತ್ರ ಹೋಗಿ ನಾವು ಹೇಳುವಂಥ ಅವಶ್ಯಕತೆಯೂ ಬೇಡ, ಅವ್ರ ಹತ್ರ ನಾವು ಯಾವ ಹೆಲ್ಪು ತಗೊಳ್ಳೋದು ಬೇಡ, ಬೇರೆಯವರಿಂದ ನಾವು ಯಾವ ರೀತಿ ನಾವು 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 ನೋವುಗಳನ್ನ ಅನ್ವ ಅನುಭವಿಸೋದು ಬೇಡ ಅಲ್ವಾ. ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಬಂದಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು, ಹಣಕಾಸಿನ ಸಮಸ್ಯೆಗಳು ಎಲ್ಲವನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡೋಣ ಅಂತಲೇ ಹೇಳೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಸಲ ನಿಮ್ಮ ಹತ್ರ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಒಂದು ಸಲ ನಂಬಿಕೆ ಇಟ್ಟು ನೀವು ಇದನ್ನ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿಯಾಗಿ ಇರುವಂತಹ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.